ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬಂದ್ಬಿಟ್ಟು ಕಿರಣ ಕಾಗಿನಲ್ಲಿ.
ಹಾಂ
ನಮ್ಮದು ಊರು ಗಣಜೂರು, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಹಾಂ ಹಾಂ ರೀ. ನೀವು ಗೊಂಜಾಳ ಎಷ್ಟು ಎಕರೆ ಹಾಕಿದಿರಿ?
ಸುಮಾರು ಒಂದು ಹದಿನೇಳು ಎಕರೆ ಗೊಂಜಾಳ ಹಾಕೀವಿ ನಾವು.
ಹಾಂ ಹಾಂ
ಅದ್ರ ಒಂದು ಒಂದು ಹತ್ತು ಪ್ಯಾಕೆಟ್ ರಾಶಿ ಹಾಕಿದ್ದೀವಿ.
ಮೂವತ್ತು ಪ್ಯಾಕೆಟ್ ಹಾಕಿದಿರಿ.
ಹಾಂ, ಹೌದು, ಹತ್ತು ಪ್ಯಾಕೆಟ್ ಹಾಕೀವಿ ರೀ.
ಮೂವತ್ತು ಪ್ಯಾಕೆಟ್ನ ರಾಶಿ ಒಂದು ಹತ್ತು ಪ್ಯಾಕೆಟ್ ಹಾಕಿದಿರಿ. ಉಳ್ಕಿದ್ದು ಬೇರೆ ಬೇರೆ ಕಂಪ್ನಿ ಒಂದು ಇಪ್ಪತ್ತು ಪ್ಯಾಕೆಟ್ ಹಾಕಿದಿರಿ.
ಬೇರೆ ಬೇರೆ ಕಂಪ್ನಿ ಹಾಕಿ. ಹೌದೌದು.
ಈಗ ಇವ್ರಿಗೆ ನಿಮ್ಗೆ ಮಾಬು ಸಾಬ್ರವ್ರು ಹೆಂಗೆ ಪರಿಚಯ ರೀ?
ನಮ್ಗೆ ಅಗದಿ ಯಾವಾಗಲೂ ಬಾಜು ಹೊಲ್ದಾರ ನಾವು, ಯಾವಾಗಲೂ ನಾವು ದೋಸ್ತರು ಇದ್ದಂಗೆ.
ಹಾಂ ಹಾಂ ಮತ್ತು ಅವರು ಅದನ್ನ ಹಾಕೇನಂದ್ರು, ಗೊಂಜಾಳನ ರಾಶಿದ ಹಾಕೇನ ಅಂತಂದ್ರಿ.
ಹೌದೌದು, ಅವರು ಹಾಕಿದಾರೆ. ಈಗ ಸುಮಾರು ಅವರು ಒಂದು ಐದು ಎಕರೆ ಹಾಕಿದ್ದಾರೆ ಈಗ ಅವರು.
ಐದು ಎಕರೆ ಹಾಕಿದಾರೆ ರೀ.
ಅವರು ಸುಮಾರು ಇಪ್ಪತ್ತು ಎಕರೆ ಹಾಕು ಟೋಟಲ್ ಟೋಟಲ್ ಆಗಿ ಅವ್ರು ಗೊಂಜಾಳ ಹಾಕೋದು ಬೇರೆ ಕಂಪ್ನಿ ಇದೆ.
ಬೇರೆ ಕಂಪ್ನಿದು ಹಾಕಿದಿರಿ. ಈಗ ಇದು ಈ ಹೊಲ ನಿಮ್ದೇನ್ರಿ ಇದು?
ಈ ಹೊಲ ನಮ್ದೇ ರೀ. ಇದೆ ಇದು ಒಳ್ಳೆ.
ಇದೆಲ್ಲ ಇದು ರಾಶಿ ಕಂಪ್ನಿದೇನ್ರಿ ಇದು ಗೊಂಜಾಳ?
ಹಾಂ, ಇದೇ ರಾಶಿ ಕಂಪ್ನಿ ಇದೆ ನೋಡ್ರಿ.
ಇದಕ್ಕೆ ನೀವು ಬಿತ್ತೋ ಹೊತ್ನ್ಯಾಗ ಏನು ಹಾಕಿದ್ರಿ ಯಜಮಾನ್ರಿ ಅದಕ್ಕೆ?
ಏನಂದ್ರೆ ಡಿ ಎ ಪಿ ಒಂದು ಹಾಕಿದ್ವಿ ರೀ.
ತಳಕ್ರ?
ತಳಕ್ಕೆ ಡಿ ಎ ಪಿ ಹಾಕಿವಿ. ಮೇಲ್ ಗೊಬ್ಬರ ಅಂತಂದ್ರೆ ಒಂದು ಚೀಲ ಯೂರಿಯಾ ಬಿಟ್ರೆ ಬೇರೆ ಏನಿಲ್ಲ.
ಹಾಂ, ಒಂದು ಚೀಲ. ಮತ್ತು ಟಾಣಿಕ್ ಅದನ್ನ ಹಾಕ್ಬೇಕಲ್ರಿ ನೀವು? ಟಾಣಿಕ್ ಅದನ್ನ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಇಳುವರಿ ಅಂತಾರ.
ಇಲ್ಲ, ಹಾಕ್ಬೋದಿತ್ತು ರೀ, ಅಂದ್ರೆ ನಮಗೂ ಒಂದು ಸ್ವಲ್ಪ ಹಾಕಕ್ಕಾಗಲಿಲ್ಲ.
ಹ್ಞೂ
ಸೊ ಅದ ಉದ್ದೇಶದಿಂದ ಇದು ಚೆನ್ನಾಗೇ ಬಂದ್ಬಿಟ್ಟೈತಿ. ಈಗ ಏನು ನಾವು ಮಾಡಿದ್ದೀವಿ ಅದ್ರ ಮುಖಾಂತರ ಇಷ್ಟು ಚೆನ್ನಾಗಿ ಬಂದಿದೆ ಇದು ಬೆಳೆ.
ಹ್ಞೂ ಹ್ಞೂ ಅಂದ್ರೆ ಏನಂದ್ರಿ, ಇಲ್ಲಿ ಹಾವೇರಿ ಭಾಗದಾಗ ಹೆಂಗೆ ಆಗುತ್ತಂದ್ರೆ ಎಲ್ಲರೂ ಬರೀ ಹಾವೇರಿ ಭಾಗ ಅಂತ ಬೇರೆ ಬೇರೆ ಎಲ್ಲ ಕಡೆ ಏನು ಮಾಡ್ತಾರೆ ಅಂತಂದ್ರೆ ಬಿತ್ತೋವಾಗ ಒಂದು ಡಿ ಎ ಪಿ ಹಾಕ್ತಾರಲ್ಲ, ಇಪ್ಪತ್ತು ಇಪ್ಪತ್ತು ಹಾಕ್ತಾರೆ, ಮೇಲ್ಗಡೆ ಬರೀ ಯೂರಿಯಾ ಹಾಕ್ತಾರೆ.
ಹೌದೌದು. ಹಾಂ
ಅಂದ್ರೆ ಗೌರ್ಮೆಂಟ್ ಸಜೆಷನ್ ಏನು ಮಾಡುತ್ತಂದ್ರೆ ರೀ ಎಲ್ಲ ರೈತರಿಗೂ ಒಂದು ಸ್ವಲ್ಪ ಟಾಣಿಕ್ ಗೊಬ್ಬರ ಹಾಕ್ರಿ.
ಹಾಂ, ಟಾನಿಕ್ ಹಾಕ್ಬೇಕಿತ್ತು ರೀ. ಅಂದ್ರೆ ನಾವು ರೈತರ ಪರಿಸ್ಥಿತಿ ಅಂದ್ರೆ ಏನಂತಂದ್ರೆ ಹೆಚ್ಚಿನ ಖರ್ಚು ಮಾಡೋಂಥ ಶಕ್ತಿ ಇರಲ್ಲ ಈ ಮೂಮೆಂಟಲ್ಲಿ.
ಹಾಂ
ಆ ಉದ್ದೇಶಕ್ಕೆ ಹಾಕಕ್ಕಾಗಲಿಲ್ಲ.
ಹ್ಞೂ
ಸೊ ಅದರಿಂದ ಏನಾಗೈತಿ ಅಂತಂದ್ರೆ ಈಗ ಇಷ್ಟ ಹಾಕಿದ್ರೆ ಒಳ್ಳೆ ಚೆನ್ನಾಗಿ ಬಂದೈತಿ ಈ ರಾಶಿ ಇದರಿಂದ.
ಒಂದು ಈ ವರ್ಷ ಅಂತ ಹಾಕಿದಿರಿ ಆಗಲಿ, ಈಗ ಇನ್ನೊಂದು ಟೈಮ್ ನೆಕ್ಸ್ಟ್ ಟೈಮ್ ಗೊಬ್ಬರ ಕೊಡ್ತೀರಲ್ಲ, ಈಗ ಮತ್ತೆ ಯಾವಾಗ ಕೊಡ್ತೀರಿ ನೀವು ಗೊಬ್ಬರ ಹಾಕ್ತೀರಿ ನೀವು?
ಹಾಂ ರೀ. ಸುಮಾರು ಇನ್ನೊಂದು ವಾರ ಇನ್ನೊಂದು ವಾರದಾಗ ಹಾಕ್ಬೇಕ್ರಿ ಈಗ.
ಇನ್ನೊಂದು ವಾರ. ಇವಾಗ ಇದು ಎಷ್ಟು ದಿವಸದ ಬೆಳೆ ಐತ್ರಿ ಇದು?
ಇದು ಒಂದೂವರೆ ತಿಂಗಳದ್ದು ಐತ್ರಿ ಇದು.
ಒಂದೂವರೆ ತಿಂಗಳದ್ದು.
ಒಂದೂವರೆ ತಿಂಗಳದ್ದು.
ಒಂದೂವರೆ ತಿಂಗಳದ್ದು ಬೆಳೆ ಐತ್ರಿ. ಆದರೂ ಚೆನ್ನಾಗಿದೆ ರೀ ನಿಮ್ದು ಗೊಂಜಾಳ, ಇವು ಹೆಲ್ದಿಯಾಗಿ ಬೆಳ್ದತ್ರಿ.
ಹಾಂ, ಚೆನ್ನಾಗೈತ್ರಿ, ಒಳ್ಳೆ ಇದೈತಿ. ಹಾಂ
ಇವಾಗ ಎಣ್ಣೆ ಪಣ್ಣಿ ಏನಾದ್ರು ಹೊಡೆದಿದ್ದೀರಾ?
ಹಾಂ, ಒಂದ್ಸರಿ ಹೊಡೆದಿದ್ದೀವಿ ರೀ ಲದ್ದೆ ಹುಳದ್ದು.
ಹಾಂ,
ಅದೇ ಲದ್ದೆ ಹುಳದ್ದು ಮತ್ತು ಕಂಟ್ರೋಲ್ ಆಗೈತ್ರಿ ಈಗ ಅದು. ಬೇರೆ ಬೆಳೆಕ್ಕಿಂತ ಬೇರೆ ಕಂಪ್ನಿ ಬೀಜಕ್ಕಿಂತ ಇದು ಕಂಟ್ರೋಲ್ ಆಗೈತಿ.
ಕಂಟ್ರೋಲ್ ಆಗೈತೆ, ಕಂಟ್ರೋಲ್ ಆಗೈತೆ ರೀ.
ಅಷ್ಟೊಂದು ರೋಗದ ಇದು ಇಲ್ಲ,
ಲದ್ದಿ ಹುಳ ಏನು ಜಾಸ್ತಿ ಬಂದಿಲ್ಲ.
ಬಂದಿಲ್ಲ.
ಹಾಂ,
ಬೇರೆ ಬೀಜಕ್ಕಿಂತ ಇದಕ್ಕೆ ಒಂದು ಸ್ವಲ್ಪ ಕಡಿಮೆ ಐತಿ, ಕಡಿಮೆ ಐತಿ ರೋಗ.
ಕಡಿಮೆ ಐತೆ ರೋಗ. ಹಾಂ ಹಾಂ ಹ್ಞೂ ರೀ. ಮತ್ತು ನೀವು ಇವಾಗ ಒಂದು ವಾರ ಆಗಿದ ಮೇಲೆ ಯಾವ ಗೊಬ್ಬರ ಹಾಕ್ತೀರಿ ನೀವು?
ಮತ್ತು ಯೂರಿಯಾನ ಹಾಕ್ತೀವಿ ರೀ ನಾವು.
ಏ ಯೂರಿಯಾ ಅಷ್ಟು ಹಾಕ್ಬೇಡ್ರಿ.
ಯೂರಿಯಾನ
ಏನು ರೈತರಿಗೆ ಏನಾಗೈತೆ ಅಂದ್ರೆ ಬರೀ ಯೂರಿಯಾ ಹಾಕೋದ್ರಿಂದ ಏನಾಗತ್ತಂದ್ರೆ ಭೂಮಿಯಾಗಲ್ಲಿರ್ತಕ್ಕಂಥ ಪ ಸೂಕ್ಷ್ಮ ಜೀವಾಣುಗಳು ಸಾಯ್ತಾವ್ರಿ.
ಸಾಯ್ತು.
ಸೂಕ್ಷ್ಮ ಪೋಷಕಾಂಶಗಳು ಬೇಕ್ರಿ ಅದಕ್ಕೆ.
ಹಾಂ, ಹೌದೌದು.
ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ರೀ, ಜಿಂಕು, ಬೊರಾನು, ಕ್ಯಾಲ್ಸಿಯಮು, ಮ್ಯಾಗ್ನೀಸಿಯಮ್, ಸಲ್ಫರ್ನ ಅಂತ ಹನ್ನೆರಡು ಥರದ ಪೋಷಕಾಂಶಗಳು ಇರ್ತಾವೆ ರೀ.
ಹಾಂ, ಹೌದೌದು.
ಆ ಥರ ಗೊಬ್ಬರ ಕೊಡ್ಬೇಕು ರೀ ನೀವು. ಈಗ ಹಾವೇರಿ ಮಂಜಣ್ಣರ ಅಂಗಡಿ ಹೋಗ್ಕನೆ ಅಂತಂದ್ರಿ, ಇಲ್ಲ ಬೇರೆ ಅಂಗಡಿಗೆ ಯಾವ್ದಾರ ಇನ್ನೊಂದು ಇನ್ನೂ ಒಂದು ಹತ್ತು ಹದಿನೈದು ಅಂಗಡಿ ಅದಾವೆ ರೀ.
ಹಾಂ, ಮಂಜಣ್ಣವ್ರ ಕಡೆನ ಎಲ್ಲ ನಾವು. ಹೌದು ರೀ.
ನೀವು ಯಾವ ಅಂಗಡಿಗೆ ಹೋದರೂ ಸಹಿತ ಅಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಇರ್ತಾವೆ ರೀ. ಐದು ಕೆ ಜಿವು, ಎಂಟು ಕೆ ಜಿ, ಹತ್ತು ಕೆ ಜಿವು ಪ್ಯಾಕೆಟ್ ಅಥವಾ ಬಕೆಟ್ನಾಗ ಸಿಗ್ತಾವೆ ರೀ.
ಹಾಂ ಹಾಂ ರೀ.
ಅವ್ನ ಸ್ವಲ್ಪ ತೊಗೊಂಡು ಹಾಕ್ರಿ. ಅವ್ನು ಹಾಕಿದ್ರೆ ಏನಾಗುತ್ತಂದ್ರೆ ಬ ಇನ್ನೂ ನಿಮಗೆ ಭೂಮಿಯಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ.
ಹೌದು ಹೌದು ರೀ.
ಆಮೇಲೆ ತೆನಿನೂ ನಿಮ್ಗೆ ಸದೃಢವಾಗಿ ಬರ್ತೈತಿ.
ಹಾಂ.
ಆಮೇಲೆ ಎಕರೆಗೆ ಒಂದು ಅರ್ಧ ಅರ್ಧ ಚೀಲ ಪೊಟ್ಯಾಶ್ ಹಾಕ್ರಿ.
ಆಯ್ತು ಆಯ್ತು.
ಹ್ಞೂ ನೋಡಿರಿ,
ಈ ಸರಿ ಹಂಗೆ ಮಾಡೋಣ ತಗೋರಿ.
ಈ ಸಲ ಸ್ವಲ್ಪ ಹಂಗೆ ಮಾಡಿರಿ. ಹಂಗೆ ಮಾಡಿದ್ರಿ ಏನಂದ್ರೆ ಸ್ವಲ್ಪ ರೈತರಿಗೆ ಲಾಭ ಆಗುತ್ತೆ. ಈಗ ನೀವೊಂದು ಸಾವಿರ ರೂಪಾಯಿ ಮಕ ನೋಡಿದ್ರೆ ಒಂದು ಎರಡು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಇಳುವರಿ ಕಮ್ಮಿ ಆಗುತ್ತೆ.
ಹಾಂ. ಮುಂದೆ ಇಳುವರಿ ಕಮ್ಮಿ ಆಗ್ಬಿಡ್ತೈತಿ.
ಹ್ಞೂ ಹ್ಞೂ ಅದಕ್ಕೆ ಈ ವರ್ಷ ಭಾಳ ಬೇಡ, ಒಂದು ಎಕರೆಗೆ ಅಷ್ಟೇ ಚೆಕ್ ಮಾಡಿರಿ. ನೀವು ಹದಿನೇಳು ಎಕರೆ ಮಾಡೇನಂದ್ರೆ ಗೊಂಜಾಳನ ಹದಿನೇಳು ಎಕರೆದಾಗ ಒಂದು ಎಕರೆಗೆ ಹಾಕಿ, ಈಗ ನಾವು ಹೇಳಿದ್ವಲ್ಲ ಎಕರೆಗೆ ಒಂದು ಅರ್ಧ ಚೀಲ ಪೊಟ್ಯಾಶ್, ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಡೆಬ್ ಡೆಬ್ ಸಿಗ್ತಾವೆ.
ಹೌದು ರೀ. ಹಾಂ ರೀ. ಹಾಂ ರೀ.
ಅದು ಲಾಸ್ಟ್ ಟೈಮ್ ನಾ ಕೇಳಿದ್ದೆ ಅವ್ರ ಅಂಗಡಿ ಒಳಗೆ ಐತೆ ಅಂತ. ಒಂದು ಏಳೆಂಟು ಅಂಗಡಿ ಕೇಳ್ರಿ ನಾ ಹಾವೇರಾಗ, ಎಲ್ಲ ಕಡೆನೂ ಅದಾವು.
ಹಾಂ.
ತೊಗೋರಿ, ತೊಗೊಂಡು ಒಂದೊಂದು ಏಳ್ನೂರು ಎಂಟುನೂರು ರೂಪಾಯಿ ಟಾನಿಕ್ ಬೀಳ್ತೈತಿ.
ಹಾಂ ರೀ.
ಅದು ಪೊಟ್ಯಾಶಿಗೆ ಗೊತ್ತಿದ್ದೈತೆ ನಿಮ್ಗೆ, ಒಂದು ಅರ್ಧ ಚೀಲ ಪೊಟ್ಯಾಶ್ ಎಕರೆಗೆ ಒಂದು ಅರ್ಧ ಚೀಲ ಪೊಟ್ಯಾಶ್, ಅದ್ರ ಅದ್ರ ಜೊತೆ ನೀವು ಯೂರಿಯಾ ಒಂದು ಅರ್ಧ ಚೀಲರ್ ಹಾಕ್ರಿ, ಒಂದು ಚೀಲರ್ ಹಾಕ್ರಿ ಯೂರಿಯಾನ, ಅದ್ರ ಕೂಡ ಮಿಕ್ಸ್ ಮಾಡ್ಕೊಂಡು ಹಾಕ್ರಿ.
ಪೊಟ್ಯಾಶ್ ಅಂತ ಗೊತ್ತೈತಿ ಬಿಡ್ರಿ. ಹಾಂ. ಅರ್ಧ ಚೀಲ. ಹಾಂ ರೀ.
ಅಂದ್ರೆ ಇಳುವರಿ ಚಲೋ ಬರ್ತಾನೋ ಸಂಬಂಧ ಹೇಳಿದ್ರಿ. ಆಮೇಲೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತೆ ಸಸಿಗೆ.
ಹೌದು ಹೌದು ರೀ.
ಹ್ಞೂ ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ರೈತರು ಏನು ಮಾಡ್ಬೇಕು, ಬರೀ ಯೂರಿಯಾ ಹಾಕ್ಬಾಡ್ರಿ ಈ ವರ್ಷ ನೋಡ್ರಿ.
ಹಾಂ ಹಾಂ. ಅಂದ್ರೆ ಈಗ ಭೂಮಿ ಒಳಗೆ ಇರ್ತಕ್ಕಂಥ ಜೀವಕೋಶಗಳು ಸತ್ತು ಹೋಗ್ತವೆ ಅದು ಯೂರಿಯಾದಿಂದ.
ಹ್ಞೂ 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 ಈಗ
ಆ ಉದ್ದೇಶಕ್ಕೆ ಈಗ ಅವರು ಮಂಜಣ್ಣರು ನಮ್ಗೆ ಸಜೆಸ್ಟ್ ಮಾಡಿದ್ರು.
ಹಾಂ ರೀ,
ಸೊ ನಾವು ನೋಡೋಣ, ನೆಕ್ಸ್ಟ್ ಟೈಮ್ ನೋಡೋಣ ಅಂತಂದು ಹೇಳಿದ್ದೇವೆ ಅವ್ರಿಗೆ. ಈ ಸರಿ ಪ್ರಯತ್ನ ಮಾಡ್ತೀವಿ, ಹಾಕಿ ಎಲ್ಲ ಬೆಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈಗ ನಿಮ್ಗೆ ಹದಿನೇಳು ಎಕರೆಗೆ ಹಾಕೋದಾಗಲ್ಲ ಅಂದ್ರೂ ಸಹಿತ ಒಂದೇ ಎಕರೆಗೆ ಹಚ್ಚಕ್ಕೆ ಮಾಡ್ರಿ ನೋಡ್ರಿ ಸೌಕರ, ಅದಕ್ಕೆ ನಿಮ್ಗೆ ಇಳುವರಿ ಗೊತ್ತಾಗುತ್ತೆ.
ಸರಿ ಸರಿ. ಆಯ್ತು ಆಯ್ತು ಈಗ.
ಆಮೇಲೆ ಮಣ್ಣು ಭಾರಿ ಹಗುರಾಗುತ್ತೆ ರೀ.
ಹಾಂ ರೀ.
ಮತ್ತು ನೀವು ಈಗ ಈ ಗೊಂಜಾಳದ ಬಗ್ಗೆ ಏನು ಹೇಳಕ್ಕೆ ಇಚ್ಛ ಇಷ್ಟಪಡ್ತೀರಿ? ನೀವು ಈಗ ಕಮ್ತಾ ಮಾಡಕತ್ಕೊಂಡು ಎಷ್ಟು ವರ್ಷ ಆಯಿತು?
ಸುಮಾರು ನಾನು ಒಂದು ಹದಿನೈದು ವರ್ಷ ಆತು ರೀ ಕಮ್ತ ಮಾಡಕತ್ತು.
ಹದಿನೈದು ವರ್ಷ ಕಮ್ ಕಮ್ತಾ ಮಾಡಕತ್ಕೊಂಡು.
ಹದಿನೈದು ವರ್ಷ ಆತು.
ಈಗ ಆ ಬೆಳೆಗೂ ಈ ಬೆಳೆಗೂ ನಿಮ್ಗೆ ವರ್ಷ ಹಾಕ್ತಿರಲ್ಲ, ಆ ಗೊಂಜಾಳಕ್ಕೂ ಈ ಮೆಕ್ಕೆಜೋಳಕ್ಕೂ ಏನು ಅನ್ಸುತ್ತೆ ರೀ?
ಭಾಳ ವ್ಯತ್ಯಾಸ ಐತ್ರಿ. ಆ ಮೆಕ್ಕೆಜೋಳ ಅಂತಂದ್ರೆ ಈಗ ಬೇರೆ ಕಂಪ್ನಿ ಹಾಕಿದಾಗ ಅವೆಲ್ಲ ದಂಟ ಅಗದಿ ಸೀರು ಬರ್ತಾವ್ರಿ.
ಹ್ಞೂ ಹ್ಞೂ ಹಾಂ ಹಾಂ ರೀ.
ಇದೆಲ್ಲ ಒಳ್ಳೆ ದಾರ್ಸಿ ಪೌಷ್ಟಿಕಾಂಶದಿಂದ ಬೆಳೆದಂಥದ್ರಿ ಇದು.
ಹ್ಞೂ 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 ಇದು ಚೆನ್ನಾಗೈತ್ರಿ ಒಟ್ಟು.
ಇಷ್ಟೆಲ್ಲ ದಪ್ಪ ಬರ್ತೈತಿ ಇದು. ಹಾಂ, ಒಳ್ಳೆ ಚೆನ್ನಾಗೈತ್ರಿ ಇದು.
ಈಗೆಲ್ಲ ಇದು ಓಟ ನಿಮ್ದು ರೀ? ಇದು
ಹಾಂ, ಇದು ಅಷ್ಟು ನಮ್ದು ನೋಡ್ರಿ.
ಇದು ಓಟು ಗುಡ್ ಗಾರ್ಡನ್ ರೀ ಇದು?
ಹಾಂ, ಗುಡ್ಡ ಗಾಡ ರೀ ಇದು.
ಹಾಂ ಸರಿ ಎಲ್ಲ ರೀ.
ಹಾಂ, ಫುಲ್ ಹಳ್ಳ ಕಲ್ಲು.
ಇದು ಓಟ ನಿಮ್ದು ಹದಿನೇಳು ಎಕರೆ ಐತೆ ಅಂದ್ರಲ್ಲ, ಓಟ್ ಹಿಂಗೆ ಇದೆ ರೀ?
ಹಾಂ, ಹದಿನೇಳು ಎಕರೆನೂ ಹಿಂಗೆ ಐತ್ರಿ.
ಹಾಂ ಹಾಂ ರೀ. ಹದಿನೇಳು ಎಕರೆನ ಅಲ್ರಿ, ಹದಿನೇಳು ಎಕರೆ ಹೊಲನ ಮಸಾರಿನ ನಿಮ್ಮದು?
ಇಲ್ರಿ, ಒಂದು ಸ್ವಲ್ಪ ಏರಿ ಅದಾವು, ಆಮೇಲೆ ಮಡ್ಕಟ್ಟು ಅದಾವು.
ಮಣ್ಕಟ್ಟು ಅದಾವೆ ರೀ.
ಹಾಂ ರೀ.
ಒಟ್ಟು ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನೀವು ಗೊಂಜಾದಾಗ ಯಾವ ವೆರೈಟಿ ಹಾಕಿದ್ರೆ ಚಲೋ ಅಂತೀರಿ?
ಈಗ ನಾವು ಇಷ್ಟು ದಿನ ಬೆಳೆದಂಥ ಬೆಳೆಗೆ ಇದಕ್ಕೂ ನೋಡಿದಾಗ ಈ ಸರಿ ಇದನ್ನ ಪ್ರಯತ್ನ ಮಾಡೀವ್ರಿ ನಾವು ರಾಶಿ ಇದರಿಂದ.
ಹಾಂ
ನೋಡೋಣ್ರಿ ಈಗ ಅಂದ್ರೆ ನಮಗೂ ಇಲ್ಲಿ ಆಲ್ಕಟ್ಟಿಯಲ್ಲಿ ಸುಮಾರು ಭಾಳ ಜನ ಹೇಳಿದ್ರು ನಮ್ಗೆ, ಈ ಥರ ಒಳ್ಳೆ ರಿಸಲ್ಟ್ ಐತಿ, ಇದನ್ನ ಹಾಕ್ರಿ ಅಂತಂದು.
ಹಾಂ ಹಾಂ
ನಾವು ಹೋಗಿ ಕ್ಷೇತ್ರ ಕ್ಷೇತ್ರೋತ್ಸವ ಮಾಡಿದಾಗ ನೋಡ್ಕೊಂಬಂದಿದ್ವಿ.
ಹಾಂ ರೀ.
ಅದಕ್ಕೆ ಈ ಸರಿ ನಾವು ಒಂದು ಐದು ಎಕರೆ ಟ್ರೈ ಮಾಡೋಣ ಅನ್ನೋ ಉದ್ದೇಶಕ್ಕೆ ಹಾಕಿದ್ವಿ ನಾವು.
ಓ, ಆ ಕ್ಷೇತ್ರೋತ್ಸವ ನೋಡೋದಕ್ಕೆ ಇದನ್ನ ಒಂದು ಐದು ಎಕರೆ ಹಾಕಿ ಚೆಕ್ ಮಾಡಾಕಂತೀರಿ.
ಹಾಕಿ ಹೌದೌದು.
ಹಾಂ, ಅಂಗಡಿ ಇರೋದ್ರ ಬಗ್ಗೆ ಏನಾದ್ರು ಹೇಳಿದ್ರ ನಿಮ್ಗೆ?
ಅಂಗಡಿಯವ್ರು ಮಂಜಣ್ಣರು ಹೇಳಿದ್ರಿ, ಇದು ಒಳ್ಳೆ ಇದೈತಿ, ಇಳುವರಿ ಐತಿ, ಇದನ್ನ ಹಾಕು ಅಂತಂದು ಅವರು ಭಾಳ ಸರಿ ಹೇಳಿದ್ರು.
ಹಾಂ ರೀ. ಹಾಂ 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 ಹಾಂ
ನನಗೆ ನಂಬಿಕೆ ಇರಲಿಲ್ಲ. ಸೊ ಅದು ಆಲ್ಕಟ್ಟಿಯಲ್ಲಿ ನೋಡಿದಾಗ ಅವಾಗ ಹಾಕ್ಬೇಕಂತಂದು ನಾನು ಒಂದು ಐದು ಎಕರೆ ಹಾಕಿದ್ದೀನಿ.
ಈಗ ನೀವು ಆಲೂಗಡ್ಡೆ ಒಳಗೆ ನೋಡೇನಿ ಅಂತಂದ್ರಿ, ಅದು ಹೋದ ವರ್ಷ ನೋಡಿದ್ರೆ ನಾ ಯಾವ ಯಾವ ವರ್ಷ ನೋಡಿದ್ರಿ ಅದನ್ನ?
ಹೌದು ರೀ. ಹೋದ ವರ್ಷ ನೋಡಿದ್ರಿ ಅದು.
ಹೋದ ವರ್ಷ ನೋಡಿದ್ರಿ. ಮಳೆಗಾಲ ನೋಡಿದ್ರೆ ಬ್ಯಾಸಿಗೆ ನೋಡಿದ್ರಿ?
ಮಳೆಗಾಲ ರೀ.
ಮಳೆಗಾಲ ನೋಡಿದ್ರಿ.
ಹೌದೌದು.
ಅವ್ರದ್ದು ಎಷ್ಟು ಕ್ವಿಂಟಲ್ ಇಳುವರಿ ಆಯ್ತಂದ್ರಿ?
ಸುಮಾರು ಮೂವತ್ತಾರು ಕ್ವಿಂಟಲ್ವರೆಗೂ ಇಳುವರಿ ತೋರಿಸಿದ್ರಿ ಅವರು.
ಒಂದು ಎಕರೆ ಮೂವತ್ತಾರು ಕ್ವಿಂಟಲ್ ರೀ.
ಒಂದು ಎಕರೆಗೆ ಮೂವತ್ತಾರು ಕ್ವಿಂಟಲ್.
ಚೆನ್ನಾಗಿ ಬಂದಿದ್ದಲ್ಲ ರೀ ಹೆಂಗಂದ್ರೆ?
ಹಾಂ, ಒಳ್ಳೆ ಬಂದೈತೆ. ಆ ಉದ್ದೇಶಕ್ಕೆ ಈ ಸರಿ ನಾವು ರಾಶಿ ಹಾಕಿದ್ದು.
ಮತ್ತು ನೀವು ಚೆನ್ನಾಗಿ ಬಂತಂದ್ರೆ ಹದಿನೇಳು ಎಕರೆ ಅದನ್ನ ಹಾಕ್ಬೋದಿತ್ತಲ್ಲ.
ಅಲ್ಲ, ಫಸ್ಟ್ ಟೈಮ್ ಹಾಕಕತ್ತೇವಲ್ರಿ, ಆ ಉದ್ದೇಶಕ್ಕೆ ನೋಡೋಣ, ಒಂದು ಐದು ಎಕರೆ ನೋಡೋಣ. ನೆಕ್ಸ್ಟ್ ಟೈಮ್ ಏನೈತಲ್ಲ ಟೋಟಲ್ ಆಗಿ ಎಲ್ಲಾನ ಹದಿನೇಳು ಎಕರೆನ ಅದನ್ನೇ ಮಾಡ್ಬೇಕಂತ.
ಹಾಂ ರೀ. ಅಂದ್ರೆ ನಿಮ್ಮ ಹೊಲ್ದಾಗ ಚಲೋ ಬಂದ್ರೆ ಮಾತ್ರ.
ಹೌದು ಹೌದು ಹೌದು.
ಹಾಂ ಹಾಂ ನಿಮ್ಮ ಹೊಲ್ದಾಗ ಚೆನ್ನಾಗಿ ಬಂದಿಂದ ಮುಂದಕ್ಕೆ ನೀವು ಓಟು ಹಾಕೋರು.
ನಾವು ಎಲ್ಲರಿಗೆ ನಾವು ಅಷ್ಟು ಹಾಕ್ತೇವೆ ಮತ್ತು ಇನ್ನೊಬ್ರಿಗೆ ಸಜೆಸ್ಟ್ ಮಾಡ್ತೀವಿ.
ಓ ಹಂಗೆ ರೀ. ಒಟ್ಟು ನೀವು ಇದನ್ನು ಹಾಕೋದ್ರಿಂದ ಏನು ರೈತರಿಗೆ ಲಾಸ್ ಆಗಲ್ಲ ಅಂತ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀರಿ.
ಹೌದೌದು. ಇದರಿಂದ ಒಳ್ಳೆ ಇಳುವರಿ ಐತಿ, ರೈತನು ಒಂದು ಸ್ವಲ್ಪ ಬೆಳಿಬೋದು. ಆ ಉದ್ದೇಶದಿಂದ ಹಾಕ್ಬೇಕಂತ ಹೇಳೋದು.
ಒಟ್ಟು ನೀವು ರಾಶಿ ಕಂಪ್ನಿದು.
ಹಾಕ್ಬೇಕು.
ಹ್ಞೂ ಓಕೆ ಓಕೆ. ಈಗ ಕಿರಣ್ ನೀವು ಗೋಂಜಾಳ ಒಟ್ಟು ಹದಿನೇಳು ಎಕರೆ ಹಾಕ್ತೇನೆ ಅಂದ್ರಿ, ಬರೀ ಗೋಂಜಾಳ ಅಷ್ಟೇ ಹಾಕ್ತೀರಾ ಮತ್ತು ಬೇರೆ ಬೇರೆ ಏನಾರ ಬೆಳೆ ಮಾಡ್ತೀರಿ?
ಹೌದ್ರಿ. ಇನ್ನೂ ಬೇರೆ ಬೇರೆ ಬೆಳೆನೂ ಮಾಡ್ತೀವಿ, ಸೋಯಾಬೀನ್, ಆಮೇಲೆ ಹತ್ತಿ, ಈ ಥರ ಬೆಳೆಗಳು ಮಾಡ್ತೀವಿ.
ಹಾಂ ರೀ. ಸೋಯಾಬೀನ್ ಎಷ್ಟು ಶೇಂಗಾನ ಹಾಕ್ತೀರಿ?
ಶೇಂಗಾ. ಹೌದೌದು.
ಹದಿನೇಳು ಎಕರೆದಲ್ಲಿ ಗೋಂಜಾಳ ಎಷ್ಟು ಎಕರೆ ನಿಮ್ಮದು?
ಗೊಂಜಾಳನ ಹದಿನೇಳು ಎಕರೆ ರೀ.
ಗೋಂಜಾಳ ಹದಿನೇಳು ಎಕರೆ.
ಹೌದೌದು.
ಹಾಂ, ಮತ್ತು ಸೋಯಾಬೀನು ಶೇಂಗಾ?
ಸೋಯಾಬೀನ್ ಒಂದು ಐದು ಎಕರೆ, ಶೇಂಗಾ ಒಂದು ಎಕರೆ.
ಹಾಂ, ಶೇಂಗಾ ಒಂದು ಎಕರೆ.
ಹೌದು.
ಹತ್ತಿ
ಹತ್ತಿ ಒಂದು ಎರಡು ಎಕರೆ ಹಾಕಿದ್ದೇವೆ.
ಅವು ಹೆಂಗೆ ಚೆನ್ನಾಗಿದಾವೆ ರೀ?
ಅವು ಚೆನ್ನಾಗದವೆ ರೀ. ಆದ್ರೆ ಹತ್ತಿ ಬೆಳೆ ಅಷ್ಟೊಂದು ಇಲ್ಲ ಈ ವರ್ಷ.
ಹ್ಞೂ ಹಾಂ,
ಅದು ಬೆಳೆ ಇಳುವರಿ ಬರ್ತಾ ಇಲ್ಲ, ನೋಡಬೇಕು.
ಅಂದ್ರೆ ರೋಗ ಸ್ವಲ್ಪ ಜಾಸ್ತಿ ಆಗೈತೆ ಅನ್ನೋ ಸಂಬಂಧ ಹತ್ತಿ.
ಹೌದೌದು.
ಹೌದು ರೀ, ಹಾವೇರಿ ಭಾಗದಾಗ ಸ್ವಲ್ಪ ಹತ್ತಿ ಭಾಳ ಕಮ್ಮಿ ಆಗೈತಿ.
ಭಾಳ ಟೋಟಲ್ ಆಗಿ ನೈಂಟಿ ಪರ್ಸೆಂಟ್ ಕಡಿಮೆ ಆಗ್ಬಿಟ್ಟೈತೆ ರೀ ಅದು.
ಹಾಂ,
ಈಗ ಒಂದು ಟೆನ್ ಪರ್ಸೆಂಟ್ ನಾವು ಏನೋ ಬಿಡಬಾರ್ದು ಅನ್ನೋ ಉದ್ದೇಶದಿಂದ ಹತ್ತಿ ಹಾಕಕತ್ತೀವಿ.
ಅಂದ್ರೆ ನಿಮ್ಮ ಮನೆ ಒಟ್ಟು ಹೊಲ ಇರೋದು ಎಷ್ಟು ರೀ? ಒಟ್ಟು ಹದಿನೇಳು ಎಕರೆ ಗೊಂಜಾಳ ಹಾಕ್ತೇನೆ ಇನ್ನು ಉಳ್ಕಿದ್ದು ಐದು ಎಕರೆ ಸೋಯಾಬೀನ್.
ಹೌದು.
ಹಾಂ, ಒಟ್ಟು ಇಪ್ಪತ್ತೈದು ಎಕರೆ ಹೊಲ ಇದೇನು ರೀ ನಿಮ್ದು?
ಇಪ್ಪತ್ತೈದು ಎಕರೆ ಅಂದ್ರೆ ಅವು ನಮ್ಮ ಒಂದು ಹನ್ನೊಂದು ಎಕರೆ ಮನೆ ಹೊಲ, ಉಳ್ದಿದ್ದು ಲವಣಿ ಹಾಕ್ಯಂತವ್ರಿ.
ಅಷ್ಟು ಲವಣಿ ಹಾಕ್ಯಂತೀರಿ.
ಹೌದೌದು.
ಹ್ಞೂ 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 ಈಗೆಲ್ಲ ಲವಣಿ ಮಾಡ್ಕೊಂಡ ನೀವೇ ಕಮ್ತ ಮಾಡಿಸ್ತೀರಿ?
ಹೌದು, ನಾವು ಮಾಡಿಸ್ತೀವಿ.
ನೀವು ಒಬ್ಬರೇನ ಕಮ್ತ ಮಾಡಿಸೋರು?
ನಮ್ಮ ತಮ್ಮಾರು ಇದ್ದಾರೆ ರೀ, ಇಬ್ರು ಕೂಡ ಕಮ್ತ ಮಾಡ್ತೀವಿ.
ಹಾಂ, ಇಬ್ಬರು ಕೂಡಿ ಕಮ್ತ ಮಾಡ್ತೀರಿ. ಹ್ಞೂ ಹೆಂಗೆ ಕಮ್ತ ಹಾವೇರಿ ಭಾಗದ ಹೆಂಗೆ ಲಾಭ ಅನ್ಸುತ್ತಾ ಹೆಂಗೆ ರೀ?
ಲಾಭ ಐತ್ರಿ, ಆದ್ರೆ ಪ್ರಯತ್ನ ನಾವು ನಾವು ಹೆಂಗೆ ದುಡಿತೀವಿ ಅದ್ರ ಮೇಲೆ ಇದ್ದೇ ಇರ್ತೈತ್ರಿ.
ಹ್ಞೂ ಒಟ್ಟು ಮನೀರ್ ನಿಂತು ದುಡಿಬೇಕು.
ಇನ್ನು ದುಡಿಬೇಕು.
ಹ್ಞೂ
ಈಗೆಲ್ಲ ಹೆಚ್ಚಿಂದ ಅಂತಂದ್ರೆ ಆಳಿನ ಮೇಲೆ ಮಾಡಿಸಿದ್ರೆ ಯಾವುದೇ ರೀತಿಯಿಂದ ಕಮ್ತ ಉದ್ಧಾರ ಆಗಲ್ರಿ.
ಕಮ್ತ ಉದ್ಧಾರ ಆಗಲ್ಲ ಅಂತೀರಿ ನೀವು.
ಆಗಲ್ರಿ.
ಹ್ಞೂ ಒಟ್ಟು ಮಾಬು ಸಾಹೇಬ್ರು ನಿಮ್ಗೆ ಪಕ್ಕದ ಹೊಲದಾಗ ಸಿಗ್ತಾರ.
ಹೌದು ಹೌದು ರೀ.
ಹ್ಞೂ ಹಂಗೆ ಏನಾದ್ರು ಇಬ್ಬರು ಕೂಡಿ ಹೊಲನ ಮಾಡ್ತೀರಾ?
ಇಬ್ರು ಕೂಡ ನಾವು ಮಾಡ್ತೀವಿ ರೀ.
ಹ್ಞೂ
ಹೆಚ್ಚಾನ್ ಹೆಚ್ಚು ಗಳೆ ಹೊಡೆಯೋದು ಎಲ್ಲಾನು ಇಬ್ರು ಕೂಡ ಮಾಡೋದ್ರಿ ನಾವು.
ಹ್ಞೂ
ಒಂಥರ ಈಗ ಹಿಂದೆ ಮಾಡ್ತಿದ್ರಿ ಅವರು ಮುಯ್ಯ ಅಂತಂದ್ರೆ, ಮುಯ್ದಾಳ ಅಂತಂದ್ರೆ, ನಾವು ಆ ಥರದೊಳಗೆ ಇನ್ನೂ ನಡೆಸ್ತಾ ಇದ್ದೇವೆ.
ಹಾಂ ಮುಯ್ ಹಾಂ ಆ ಥರ ಹೊಂದ್ಕೊಂಡು ಮಾಡಿದ್ರೆ ಕಮ್ದು ಉದ್ಧಾರ ಆಗ್ತಾವ ಬಿಡ್ರಿ.
ಹಾ, ಕಮ್ತ ಉದ್ಧಾರ ಹಾಕುವಂದ ನಮ್ಮ ಉದ್ದೇಶ.
ಹ್ಞೂ ನೀವು ಅಲ್ಲಿ ಸೋಯಾಬೀನು ಅವು ಎಲ್ಲ ಅದಾವಲ್ಲ, ಅವನು ಇದೇ ಟೈಪ ಮಾಡ್ತೀರಿ.
ಹೌದೌದು ಹೌದು.
ಅವು ಎಷ್ಟು ತಿಂಗ್ಳು ಅದಾವ್ರಿ ಈಗ?
ಅವು ಈಗ ಎರಡೂವರೆ ತಿಂಗಳದ್ದು ಅದಾವ್ರಿ ಅವು ಸೋಯಾಬೀನ್.
ಎರಡೂವರೆ ತಿಂಗ್ಳು ಅದಾವ್ರಿ.
ಹಾಂ ಸರ್, ಗೊಂಜಾಳನ ಜಾಸ್ತಿ ಇದು ಮಾಡೋದು ನಾವು.
ಹಂಗಾಗಿ ಸ್ವಲ್ಪ ಜಾಸ್ತಿ ಗೊಂಜಾಳ ಹಾಕ್ತೀರಿ.
ಜಾಸ್ತಿ ಗೊಂಜಾಳನ ಹಾಕೋದು ನಾವು.
ಇವಾಗ ಕಿರಣ್ ಅಣ್ಣವರು ಗೋವಿನ ಜೋಳದ ಬಗ್ಗೆ ಹೆಂಗೆ ಬೆಳಿಬೇಕು, ಯಾವ ಟೈಮಿಗೆ ಗೊಬ್ಬರ ಹಾಕಬೇಕು, ಯಾವ ಟೈಮಿಗೆ ಎಣ್ಣೆ ಹೊಡಿಬೇಕು ಅನ್ನೋ ಹೆಚ್ಚಿನ ಮಾಹಿತಿ ನಮಗೆ ಕೊಟ್ಟಿದ್ದಾರೆ. ಇವಾಗ ಇದು ನಲವತ್ತೈದು ದಿವಸದ ಬೆಳೆ ಇದೆ ಅಂತೆ. ಮುಂದೆ ಗೋವಿನ ಜೋಳವನ್ನು ಹೆಂಗೆ ಬೆಳೆದ್ರು ಅಂದರೆ, ನಾನು ನಲವತ್ತೈದು ದಿವಸ ಮೇಲೆ ಮತ್ತೆ ನೆಕ್ಸ್ಟ್ ಟೈಮ್ ಈ ಒಂದು ವಾರದ ಮೇಲೆ ಗೊಬ್ಬರ ಹಾಕ್ತೀನಿ ಅಂದಿದ್ದಾರೆ. ಯಾವ ಟೈಪ್ ಗೊಬ್ಬರ ಹಾಕಿದರು, ಎಷ್ಟು ಇಳುವರಿ ಬಂತು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲ ರೈತ ಪ್ರೇಮಿಗೂ ಒಳ್ಳೆಯದಾಗಲಿ. ಎಲ್ಲರೂ ಒಕ್ಕಲ್ತನ ಮಾಡಿರಿ. ಒಕ್ಕಲ್ತನ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ರೈತನಿದ್ದರೆ ದೇಶ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.